ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi Ukraine ಗೆ ಕಾಲಿಡುವುದರ ನಡುವೆನೇ Ukraine Russia ಕದನ ತೀವ್ರ ಸ್ವರೂಪಕ್ಕೆ ಹೋಗಿದೆ. ಈಗ Ukraine ಸೇನಾಪಡೆ Russia ದ ರಾಜಧಾನಿ ಮಾಸ್ಕೋವನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಮಾಸ್ಕೋ ಮತ್ತು ಇತರ ಪ್ರದೇಶಗಳ ಮೇಲೆ Ukraine ಡ್ರೋನ್ ದಾಳಿ ಮಾಡಿದೆ. ಹೀಗಾಗಿ ಹನ್ನೊಂದು ಡ್ರೋನ್ಗಳನ್ನು Russia ದ ಏರ್ ಡಿಫೆನ್ಸ್ ಯೂನಿಟ್ಗಳು ಹೊಡೆದು ಹಾಕಿವೆ ಅಂತ Russia ಹೇಳಿದೆ. ಅಲ್ಲದೆ Russia ಯುದ್ಧ ಶುರುವಾದಾಗಿನಿಂದ Ukraine Russia ಮೇಲೆ ನಡೆಸಿರುವ ಅತ್ಯಂತ ದೊಡ್ಡ ಹಾಗೂ ಭೀಕರ ಡ್ರೋನ್ ದಾಳಿ ಇದು ಅಂತ ಮಾಸ್ಕೋ ಮೇಯರ್ ಹೇಳಿದ್ದಾರೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಈ ದಾಳಿಯಿಂದ ಯಾವುದೇ ರೀತಿ ಪ್ರಾಣಹಾನಿ ಉಂಟಾಗಿಲ್ಲ. ಆದರೆ Ukraine ಅದೆಷ್ಟು ಡ್ರೋನ್ಗಳನ್ನು Russia ಕಡೆ ತಿರುಗಿಸಿತ್ತು, ಲಾಂಚ್ ಮಾಡಿತ್ತು ಅಂತ ಸದ್ಯ ಲೆಕ್ಕ ಇಲ್ಲ. ಹೀಗಾಗಿ Russia ಅತ್ಯಂತ ಹೈ ಅಲರ್ಟ್ ಮೋಡ್ನಲ್ಲಿದೆ. ಯಾವಾಗ ಎಷ್ಟು ಡ್ರೋನ್ಗಳು ಬಂದು Russia ಗೆ ನುಗ್ಗಿ ದಾಳಿ ಮಾಡ್ತಾವೋ ಅಂತ ಅಲ್ಲೀಗ ಕಳವಳ ವ್ಯಕ್ತವಾಗ್ತಾ ಇದೆ. ಏನು Russia ದ ಕುರ್ಸ್ಕ್ ನಗರದ ಮೇಲೆ Ukraine ಪಡೆ ಆಕ್ರಮಣವನ್ನು ಮುಂದುವರಿಸಿದೆ. Russia ಗಡಿ ಪ್ರದೇಶದಲ್ಲಿರೋ ಸುಮಾರು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ರಷ್ಯನ್ ಪ್ರಜೆಗಳು ಕಾಲ್ಕಿತ್ತಿದ್ದಾರೆ, ಮನೆಗಳನ್ನು ಬಿಟ್ಟು ಓಡ್ ಹೋಗಿದ್ದಾರೆ ಅಂತ ವರದಿಯಾಗಿದೆ. ಜೊತೆಗೆ Russia ದ ಒಳಗಿರೋ ಸಯಂ ನದಿಯ ಮೂರು ಬ್ರಿಡ್ಜ್ಗಳನ್ನು Ukraine ಹೊಡೆದು ಕೆಡವಿದೆ. Russia ಸೈನಿಕರಿಗೆ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ರಷ್ಯನ್ ಅಧಿಕಾರಿಗಳು ಹೇಳಿದ್ದಾರೆ. ಇದೆಲ್ಲದರ ನಡುವೆ Russia ದ ಒಳಗಿರೋ ಚೆಚನ್ಯಾಗೆ ವ್ಲಾಡಿಮಿರ್ Putin ದಿಢೀರಂತ ಭೇಟಿ ಕೊಟ್ಟಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ ಕಳೆದ ಹದಿಮೂರು ವರ್ಷಗಳಲ್ಲಿ Putin ಇದೇ ಮೊದಲ ಬಾರಿಗೆ ಚೆಚನ್ಯಾಗೆ ಭೇಟಿ ಕೊಡ್ತಾ ಇರೋದು. Ukraine Russia ಮೇಲೆ ಆಕ್ರಮಣ ಮಾಡ್ತಿರುವಾಗ Putin ರ ಈ ಭೇಟಿ ಸಾಕಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಚೆಚನ್ಯಾದಲ್ಲಿರೋ ಸ್ಪೆಷಲ್ ಫೋರ್ಸ್ ಅಕಾಡೆಮಿಯಲ್ಲಿ Ukraine ಜೊತೆ ಸೆಣಸಾಡೋಕೆ ವಾಲಂಟಿಯರ್ ಫೈಟರ್ಗಳಿಗೆ ಟ್ರೈನಿಂಗ್ ಕೊಡಲಾಗುತ್ತೆ. ಸೊ ಈ ಅಕಾಡೆಮಿಗೀಗ Putin ಭೇಟಿ ನೀಡಿ ಈ ವಾಲಂಟಿಯರ್ ಫೈಟರ್ಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. Israel ಮತ್ತು ಹೆಜ್ಬುಲ್ಲಾ ನಡುವಿನ ಸಮರ ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಮಂಗಳವಾರ ಒಂದೇ ಸಲ ನೂರ ಹದಿನೈದು ರಾಕೆಟ್ಗಳನ್ನು ಹೆಜ್ಬುಲ್ಲಾ Israel ಕಡೆಗೆ ಹಾರಿಸಿದೆ. Israel ನ ಉತ್ತರ ಭಾಗದ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಈ ದಾಳಿ ನಡೆಸಲಾಗಿದೆ. ಇದರಲ್ಲಿ ಬಹುತೇಕ ರಾಕೆಟ್ಗಳನ್ನು ಐರನ್ ಡೋಮ್ ಹೊಡೆದು ಹಾಕಿದೆ ಅಂತ Israel ಡಿಫೆನ್ಸ್ ಫೋರ್ಸ್ ಹೇಳಿದೆ. ಇನ್ನು Israel ನೆಲದ ಮೇಲೆ ಬಿದ್ದ ರಾಕೆಟ್ಗಳು ಯಾರಿಗೂ ಯಾವುದೇ ಹಾನಿ ಮಾಡಿಲ್ಲ. ಓಪನ್ ಸ್ಪೇಸ್ನಲ್ಲಿ ಬೆಂಕಿ ಹೊತ್ತು ಉರಿತಾ ಇದ್ವು, ನಮ್ಮ ಸೇನೆ ಅದನ್ನು ನಾಶ ಮಾಡಿದೆ ಅಂತ Israel ಮಿಲಿಟರಿ ಹೇಳಿದೆ. ಇದರ ಬೆನ್ನಲ್ಲೇ Israel ರಕ್ಷಣಾ ಸಚಿವ ಯೋ ಗ್ಯಾಲೆಂಟ್ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಪೂರ್ಣ ಗಮನ ಎಲ್ಲವೂ Gaza ದಿಂದ ಉತ್ತರ Israel ಕಡೆಗೆ ಶಿಫ್ಟ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಈ ಮೂಲಕ ಲೆಬನಾನ್ ಹಾಗೂ Israel ನಡುವೆ ಇನ್ನೂ ದೊಡ್ಡ ಯುದ್ಧ, ಪೂರ್ಣ ಪ್ರಮಾಣದ ಕದನ ಶುರುವಾಗೋ ಲಕ್ಷಣವನ್ನ ಈಗ ನಾವು ನೋಡ್ತಾ ಇದ್ದೀವಿ. ಆ ರೀತಿ ಸೂಚನೆಯನ್ನ Israel ಕೊಟ್ಟಿದೆ. ಮತ್ತೊಂದು ಕಡೆ ಮಿಡಲ್ ಈಸ್ಟ್ನಲ್ಲಿ ಈಗ ಯುದ್ಧ ಆಗ್ಬೋದು, ಇನ್ನೇನು ಆಗೇ ಬಿಡುತ್ತೆ.
ಅನ್ನೋ ವಾತಾವರಣ ಇತ್ತಲ್ಲ. ಆದರೆ ಈ ಎಲ್ಲ ಲೆಕ್ಕಾಚಾರಗಳಿಗೆ Iran ಕಡೆಯಿಂದ ಸ್ಪಷ್ಟನೆ ಸಿಕ್ಕಿದೆ. Iran ಈಗಲೇ ಯುದ್ಧ ಮಾಡಲ್ಲ, ಇನ್ನಷ್ಟು ಡಿಲೇ ಮಾಡುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಖುದ್ದು Iran ನ ಹಿರಿಯ ಸೇನಾಧಿಕಾರಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಅಮೆರಿಕನ್ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಈಗ ಸಮಯ ನಮ್ಮದು, ನಾವು ಪ್ರತಿಕ್ರಿಯೆ ಕೊಡೋಕೆ ಸ್ವಲ್ಪ ಟೈಮ್ ತಗೊಳ್ತೀವಿ. ಈ ಬಾರಿ ನಮ್ಮ ಪ್ರತಿಕಾರ ಡಿಫ್ರೆಂಟ್ ಆಗಿರುತ್ತೆ. ಈ ಹಿಂದೆ ದಾಳಿ ನಡೆಸೋ ವೇಳೆ ನಡೆಸಿದಂಥ ಕಾರ್ಯಾಚರಣೆ ಈ ಸಲ ಮಾಡಲ್ಲ. ಹಿಂದಿನಂತೆ ನಮ್ಮ ಪ್ರತೀಕಾರ ಸನ್ನಿವೇಶಗಳು ಹಾಗೂ ಉಪಯೋಗಿಸೋ ಟೂಲ್ಗಳು ಸೇಮ್ ಆಗಲ್ಲ, ಬೇರೆ ಥರ ಇರುತ್ತೆ. ಹೊಸ ರೀತಿಯ ದಾಳಿ ಮಾಡ್ತೀವಿ, ನಮ್ಮ ಟೈಮ್ ನೋಡಿಕೊಂಡು, ಚಾಯ್ಸ್ ಆಫ್ our time, ನಮ್ಮ ಆಯ್ಕೆಯ ಸಮಯದಲ್ಲಿ ದಾಳಿ ಮಾಡ್ತೀವಿ ಅಂತ ಹೇಳಿದೆ. ಈ ಮೂಲಕ ಸದ್ಯಕ್ಕೆ ಒಂದು ಕ್ಷಣಕ್ಕೆ ತಾತ್ಕಾಲಿಕವಾಗಿ ಸ್ವಲ್ಪ ಉಸಿರು ಬಿಡೋ ರೀತಿಯಾಗಿದೆ, ನೆಮ್ಮದಿಯ ನಿಟ್ಟುಸಿರನ್ನ. ಆದರೆ Iran ಇದ್ರ ಹಿಂದೆ ಸ್ಟ್ರಾಟಜಿನೂ ಮಾಡಿರ್ಬೋದು. Israel ಸ್ವಲ್ಪ ರಿಲ್ಯಾಕ್ಸ್ ಆಗಲಿ, ಅವಾಗ ಹೊಡೆದು ಬಿಡೋಣ ಅಂತ ಹೇಳಿ ಅವ್ರನ್ನ ಮೈಮರೆಸೋಕು ಹಿಂಗೆ ಹೇಳಿರ್ಬೋದು ಅಂತಲೂ ವಿಶ್ಲೇಷಣೆ ಇದೆ. ಇನ್ನೊಂದು ಕಡೆ Gaza ದಲ್ಲಿ ದಾಳಿ ಮುಂದುವರಿಸಿರೋ Israel ಇದೀಗ ಅಲ್ಲಿನ ಶಾಲೆಯೊಂದರ ಮೇಲೆ ದಾಳಿ ಮಾಡಿದೆ. ಪರಿಣಾಮ ಕನಿಷ್ಠ ಏಳು ಮಂದಿ ಮೃತಪಟ್ಟಿದ್ದಾರೆ, ಹದಿನೈದು ಜನ ಗಾಯ ಆಗಿದೆ. Gaza ಕದನ ವಿರಾಮ ಒಪ್ಪಂದಕ್ಕೆ ಮನವೊಲಿಸೋಕೆ Israel ಗೆ ಭೇಟಿ ಕೊಟ್ಟಿದ್ದ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ Gaza ಸಂಧಾನಕಾರರನ್ನ ಅಂದರೆ ಈಜಿಪ್ಟ್ ಮತ್ತು ಕತರ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಕದನ ವಿರಾಮಕ್ಕೆ ಪ್ರಪೋಸಲ್ ಮುಂದಿಟ್ಟಿರುವ ಅಮೆರಿಕಕ್ಕೆ Israel ಮತ್ತು ಹಮಾಸ್ ಕಡೆಯಿಂದ ಸವಾಲುಗಳು ಎದುರಾಗಿದ್ವು. Israel ಒಂದು ಹಂತದಲ್ಲಿ ಒಪ್ಪಿಕೊಂಡ್ರೂ ಕೂಡ ಹಮಾಸ್ ಇದರ ಬಗ್ಗೆ ತುಟಿ ಬಿಚ್ಚಿರಲಿಲ್ಲ. ಹೀಗಾಗಿ ಕತರ್, ಈಜಿಪ್ಟ್ಗಳನ್ನು ಅಮೆರಿಕ ಭೇಟಿಯಾಗಿದೆ. ಇನ್ನು ಈ ಹೊಸ ಪ್ರಪೋಸಲ್ ಬಗ್ಗೆ ಹಮಾಸ್ ಹೊಸ ಹೇಳಿಕೆಯನ್ನು ಕೊಟ್ಟಿದೆ. ಹಿಂದೆ ನಾವು ಒಪ್ಪಿಕೊಂಡ ಪ್ರಪೋಸಲ್ಗೂ ಈಗ ಅಮೆರಿಕ Israel ಇಡ್ತಾ ಇರೋ ಪ್ರಪೋಸಲ್ಗೂ ಭಾರಿ ವ್ಯತ್ಯಾಸ ಇದೆ. Israel ನ ಹೊಸ ಕಂಡೀಷನ್ಗಳಿಗೆ ಅಮೆರಿಕ ಒಪ್ಪಿಕೊಂಡಿರಬಹುದು, ನಾವದಕ್ಕೆ ರೆಡಿ ಇಲ್ಲ ಆದರೆ ಅಂತ ಹಮಾಸ್ ಹೇಳಿದೆ. ಈ ಮೂಲಕ ಕದನ ವಿರಾಮದ ಮಾತುಕತೆ ಈಗ ಮತ್ತಷ್ಟು ಕಗ್ಗಂಟೆ ಆಗೋಗಿದೆ. ಒಂದ್ಸಲ ಅವ್ರು ಒಪ್ಪಿದ್ರೆ ಇವ್ರು ಒಪ್ಪಲ್ಲ, ಇವ್ರು ಒಪ್ಪಿದ್ರೆ ಅವ್ರು ಒಪ್ಪಲ್ಲ, ಇಬ್ಬರಿಗೂ ಶಾಂತಿ ಇಷ್ಟ ಇಲ್ಲ. ಪರಮಾಣು ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಇರೋ China ವನ್ನ ತಡೆಯೋಕೆ ಅಮೆರಿಕದ ಬೈಡೆನ್ ಸರ್ಕಾರ ದೊಡ್ಡ ಪ್ಲಾನ್ ಮಾಡಿದೆಯಂತೆ. China ದ ಅಣ್ವಸ್ತ್ರಗಳ ಮೇಲೆ ಫೋಕಸ್ ಮಾಡೋಕೆ ಇದೇ ಮೊದಲ ಬಾರಿಗೆ ನ್ಯೂಕ್ಲಿಯರ್ ಸ್ಟ್ರಾಟಜಿಕ್ ಪ್ಲಾನ್ ಅನ್ನು ಬೈಡೆನ್ ಅಡ್ಮಿನಿಸ್ಟ್ರೇಷನ್ ರೂಪಿಸಿದೆ. ಅದಕ್ಕೆ ಅಮೆರಿಕ ಅಧ್ಯಕ್ಷ Joe Biden ಕಳೆದ ಮಾರ್ಚ್ನಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ಸ್ ಅನ್ನ ನ್ಯೂಕ್ಲಿಯರ್ ಎಂಪ್ಲಾಯ್ಮೆಂಟ್ ಗೈಡೆನ್ಸ್ ಅಂತ ಕರೆಯಲಾಗುತ್ತೆ. ಶತ್ರು ದೇಶಗಳಿಂದ, ಮುಖ್ಯವಾಗಿ China ದಿಂದ ಬರೋ ಥ್ರೆಟ್ಗಳನ್ನು ಇದರಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಕಂಪ್ಲೀಟ್ ಆಗಿ ಪ್ಲಾನ್ ಮಾಡಲಾಗ್ತಾ ಇದೆ. China, Iran, Russia ಮತ್ತು ನಾರ್ತ್ ಕೊರಿಯಾಗಳ ಸಂಭಾವ್ಯ ನ್ಯೂಕ್ಲಿಯರ್ ದಾಳಿ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. ಅಂದರೆ ಅವರೆಲ್ಲ ಒಟ್ಟಾಗಿ ನ್ಯೂಕ್ಲಿಯರ್ ದಾಳಿ ಮಾಡಿದ್ರೂ ಕೂಡ ಯಾವ ರೀತಿ ಪ್ರತಿಕ್ರಿಯೆ ಇರಬೇಕು, ಅದರ ಮ್ಯಾನೇಜ್ಮೆಂಟ್ ಹೇಗಿರಬೇಕು ಅಂತ ಅದರಲ್ಲಿ ಸ್ಟ್ರಾಟಜಿಗಳನ್ನು ಮಾಡಲಾಗಿದೆ. ಅಂದ ಹಾಗೆ ಅಮೆರಿಕ ಈ ರೀತಿ ನ್ಯೂಕ್ಲಿಯರ್ ಸ್ಟ್ರಾಟಜಿಗಳನ್ನು ಮುಂಚಿನಿಂದಲೂ ಮಾಡ್ಕೊಂಡು ಬರ್ತಾ ಇದೆ, ಅದನ್ನು ಕಂಟಿನ್ಯೂ ಮಾಡಿದೆ. ಅಮೆರಿಕ ಆಗಾಗ ನಾಲ್ಕು ವರ್ಷಗಳಿಗೊಮ್ಮೆ ಅದನ್ನು ಅಪ್ಡೇಟ್ ಮಾಡ್ತಾ ಇರುತ್ತೆ. ಈ ಡಾಕ್ಯುಮೆಂಟ್ ಎಷ್ಟು ಸೀಕ್ರೆಟಿವ್ ಮತ್ತು ಗೌಪ್ಯ ಅಂತ ಹೇಳಿದ್ರೆ ಇದರ ಎಲೆಕ್ಟ್ರಾನಿಕ್ ಕಾಪಿ ಕೂಡ ಇರೋದಿಲ್ಲ, ಜಸ್ಟ್ ಕೆಲ ಹಾರ್ಡ್ ಕಾಪಿಗಳು ಮಾತ್ರ ಇರ್ತವೆ. ಅದನ್ನು ಕೆಲವೇ ಕೆಲವರು ಮಾತ್ರ ಇಟ್ಕೊಂಡಿರ್ತಾರೆ. ಸೊ ಈಗ ಅಂತಹದ್ದೇ ಸ್ಟ್ರಾಟಜಿ ಪ್ಲಾನ್ಗೆ ಬೈಡೆನ್ ಸೈನ್ ಹಾಕಿದ್ದಾರೆ. ಇನ್ನು ಈ ಸಲ ವಿಶೇಷ ಏನು ಅಂದರೆ, ನಾಲ್ಕು ವೈರಿಗಳು ಒಟ್ಟಾಗಿ ಬಂದರೆ, Iran, North Korea, Russia, China ಎಲ್ಲರೂ ಒಟ್ಟಾಗಿ ಬಂದರೆ ಅಮೆರಿಕದಕ್ಕೆ ಏನು ಮಾಡಬೇಕು ಅಂತ ಅದರಲ್ಲಿ ಅಪ್ಡೇಟೆಡ್ ಸ್ಟ್ರಾಟಜಿಯನ್ನು ಈಗ ಅಪ್ರೂವಲ್ ಮಾಡಲಾಗಿದೆ. ಭಾರತಕ್ಕೆ Malaysia ಪ್ರಧಾನಿ ಅನ್ವರ್ ಇಬ್ರಾಹಿಂ ಭೇಟಿ ನೀಡಿ ಪ್ರಧಾನಿ ನರೇಂದ್ರ Modi ಯೊಂದಿಗೆ ಮಾತನಾಡಿದ್ದಾರೆ. ಈ ವೇಳೆ ಎರಡು ದೇಶಗಳ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಇನ್ನಷ್ಟು ಜಾಸ್ತಿ ಮಾಡಿಕೊಳ್ಳೋದ್ರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಭಾರತ Malaysia ಸಂಬಂಧದಲ್ಲಿ ಸ್ವಲ್ಪ ಬಿರುಕು ಮೂಡೋಕ್ಕೆ ಕಾರಣನಾಗಿದ್ದ ಜಾಕೀರ್ ನಾಯಕ್ ಬಗ್ಗೆ ಅನ್ವರ್ ಇಬ್ರಾಹಿಂ ಹೇಳಿಕೆ ಕೊಟ್ಟಿದ್ದಾರೆ. ಆತನ ಬಗ್ಗೆ ಎವಿಡೆನ್ಸ್ ಸಬ್ಮಿಟ್ ಮಾಡಿದ್ರೆ ಭಯೋತ್ಪಾದನೆಯನ್ನು ಖಂಡಿತವಾಗ್ಲೂ ಕ್ಷಮಿಸಲ್ಲ ಅಂತ ಹೇಳಿದ್ದಾರೆ. ಈ ಒಂದು ಕೇಸ್ನಿಂದ ಭಾರತ Malaysia ನಡುವಿನ ದ್ವಿಪಕ್ಷೀಯ ಸಂಬಂಧ ವೃದ್ಧಿಗೆ ಅಡ್ಡಿ ಆಗಬಾರದು, ಆತನ ಬಗ್ಗೆ ಸಾಕ್ಷ್ಯ ಕೊಟ್ಟರೆ ಕ್ರಮ ಕೈಗೊಳ್ತೀವಿ, ನಾವು ಭಯೋತ್ಪಾದನೆಯನ್ನು ಕ್ಷಮಿಸಲ್ಲ, ಭಯೋತ್ಪಾದನೆ ವಿರುದ್ಧ ನಾವು ಭಾರತದೊಂದಿಗೆ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ ಭಾರತ ಮೂಲದ ಜಾಕೀರ್ ನಾಯಕ್ ಮೇಲೆ ಭಾರತದಲ್ಲಿ ಭಯೋತ್ಪಾದನೆಗೆ ಬೆಂಬಲ ಕೊಟ್ಟಂತ ಆರೋಪ ಇದೆ, ಕೇಸಿದೆ. ಅಷ್ಟು ಮಾತ್ರ ಅಲ್ಲ, ತನ್ನ ಬೋಧನೆಗಳ ಮೂಲಕ, ಪ್ರಚೋದನೆ ಮೂಲಕ ಹಿಂದೂ ಮತ್ತು ಮುಸ್ಲಿಮರ ನಡುವೆ ದ್ವೇಷಕ್ಕೆ ಕಾರಣನಾಗಿದ್ದ ಅನ್ನೋ ಆರೋಪ ಕೂಡ ಇದೆ. ಆದರೆ ಜಾಕೀರ್ ಭಾರತದಿಂದ ಕಾಲ್ಕಿತ್ತು Malaysia ಗೆ ಎಸ್ಕೇಪ್ ಆಗಿದ್ದ. ಸೊ ಜಾಕೀರ್ನನ್ನ ಹಸ್ತಾಂತರಿಸಿ ಅಂತ ಭಾರತ ಹಿಂದಿನಿಂದಲೂ Malaysia ಗೆ ಕೇಳ್ತಾ ಬಂದಿತ್ತು. ಆದರೆ Malaysia ಅದನ್ನ ನಿರಾಕರಿಸ್ತಾ ಬಂದಿತ್ತು. ಇದೀಗ ಎರಡು ದೇಶಗಳ ಸಂಬಂಧ ಸ್ವಲ್ಪ ಹಾಳಾಗಿತ್ತು. ಆದರೆ Malaysia ಪ್ರಧಾನಿ ಭಾರತಕ್ಕೆ ಭೇಟಿ ನೀಡಿದ್ದು ಜಾಕೀರ್ ಹಸ್ತಾಂತರ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಕೇಳಿದಾಗ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಬಾಂಗ್ಲಾದಿಂದ ಹಾರಿ ಭಾರತಕ್ಕೆ ಬಂದಿರೋ ಶೇಖ್ ಹಸೀನಾರನ್ನ ಬಾಂಗ್ಲಾ ಸರ್ಕಾರ ಸುಮ್ಮನೆ ಬಿಡೋ ಲಕ್ಷಣ ಇಲ್ಲ. ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ರೀತಿಯಲ್ಲೇ ಹಸೀನಾರ ವಿರುದ್ಧ ಬಾಂಗ್ಲಾದಲ್ಲಿ ದಿನಕ್ಕೊಂದು ಕೇಸ್ಗಳನ್ನು ಹಾಕೊಂಡು ಶುರು ಮಾಡ್ಕೊಂಡಿದ್ದಾರೆ. ಹತ್ಯೆ, ಅಧಿಕಾರ ದುರುಪಯೋಗ ಅಂತ ಸಿಕ್ಕಾಪಟ್ಟೆ ಕೇಸ್ ಹಾಕಿದ್ದಾರೆ. ಈಗ ಒಂದೇ ದಿನಕ್ಕೆ ಹಸೀನಾ ವಿರುದ್ಧ ಒಂಬತ್ತು ಕೇಸ್ಗಳನ್ನು ಹಾಕಿದ್ದಾರೆ ಫ್ರೆಶ್ ಆಗಿ. ಈ ಮೂಲಕ ಹಸೀನಾರ ವಿರುದ್ಧ ದಾಖಲಾಗಿರೋ ಒಟ್ಟು ಕೇಸ್ಗಳ ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ಇದರಲ್ಲಿ ಯಾವುದೇ ಒಂದು ಕೇಸ್ನಲ್ಲಿ ತಪ್ಪಿತಸ್ಥರು ಅಂತ ಸಾಬೀತಾದರೂ ಕೂಡ ಅವರನ್ನ ಹಿಡಿದು ಜೈಲಿಗೆ ಹಾಕೋಕೆ ಅಲ್ಲಿನ ಸರ್ಕಾರಗಳು ರೆಡಿಯಾಗಿವೆ. ಬಾಂಗ್ಲಾಗೆ ಬರಬಾರ್ದು, ಬಂದರೆ ಹಿಡಿದು ಒಳಗೆ ಹಾಕಬೇಕು, ಆ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಭಾರತದಲ್ಲಿರೋ ಶೇಖ್ ಹಸೀನಾರನ್ನ ಬಾಂಗ್ಲಾಗೆ ಹಸ್ತಾಂತರ ಮಾಡಿ ಆಕೆ ವಿರುದ್ಧ ದಾಖಲಾಗಿರೋ ಕೊಲೆ ಮತ್ತು ಇತರ ಪ್ರಕರಣಗಳ ವಿಚಾರಣೆಗಳನ್ನು ಅವರು ಫೇಸ್ ಮಾಡಬೇಕು ಬಾಂಗ್ಲಾ ಕಾನೂನು ಪ್ರಕಾರ ಅಂತ ಬಾಂಗ್ಲಾ ವಿಪಕ್ಷ ಬಿ ಎನ್ ಪಿ ಭಾರತಕ್ಕೆ ಆಗ್ರಹ ಮಾಡಿದೆ. ಕಳಿಸ್ಕೊಡಿ ಅವ್ರನ್ನ ಕಡೆ ಅಂತ. Pakistan ದಿಂದ Iraq ಗೆ ಯಾತ್ರಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದ ಬಸ್ ಒಂದು ಪಲ್ಟಿ ಹೊಡೆದಿರೋ ಘಟನೆ Iran ನಲ್ಲಿ ಆಗಿದೆ. ಈ ಘಟನೆಯಲ್ಲಿ ಕನಿಷ್ಠ ಮೂವತ್ತೈದು ಮಂದಿ ಯಾತ್ರಿಕರು ಮೃತಪಟ್ಟಿದ್ದು, ಹದಿನೆಂಟು ಮಂದಿ ಗಾಯಗೊಂಡಿದ್ದಾರೆ. ಸದ್ಯ ಗಾಯಗೊಂಡವರನ್ನ ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಬಸ್ನಲ್ಲಿ ಐವತ್ಮೂರು ಯಾತ್ರಿಕರಿದ್ದು ಹೆಚ್ಚಿನವರು ಪಾಕ್ ಮೂಲದವರು ಅಂತ ಹೇಳಲಾಗಿದೆ. ಈ ಘಟನೆ ಬಗ್ಗೆ ಪಾಕ್ ಉಪ ಪ್ರಧಾನಿ ಹಾಗೂ ವಿದೇಶಾಂಗ ಸಚಿವ ಇಶಕ್ there react ಮಾಡಿ ಮೃತಪಟ್ಟವರ ಫ್ಯಾಮಿಲಿಗೆ ಸಂತಾಪವನ್ನು ಸೂಚಿಸಿದ್ದಾರೆ. ಅಮೆರಿಕದಲ್ಲಿ ಅಚ್ಚರಿ ಅನ್ನೋ ಹಾಗೆ ಇದೀಗ ರಿಪಬ್ಲಿಕನ್ ಅಭ್ಯರ್ಥಿ ಡೊನಾಲ್ಡ್ Trump ಮಾಜಿ ಅಧ್ಯಕ್ಷ ಬರಾಕ್ Obama ರನ್ನ ಹಾಡಿ ಹೊಗಳಿದ್ದಾರೆ. Obama ಜೆಂಟಲ್ಮನ್, ನನಗೆ ಅವರಂದ್ರೆ ಇಷ್ಟ, ನಾನು ಅವರನ್ನ ಹಾಗೂ ಅವರ ಪತ್ನಿಯನ್ನ ಗೌರವಿಸ್ತೀನಿ ಅಂತ ಒಂದು ಇಂಟರ್ವ್ಯೂನಲ್ಲಿ ಡೊನಾಲ್ಡ್ Trump ಹೇಳ್ಕೊಂಡಿದ್ದಾರೆ. ಜೊತೆಗೆ Obama ಅವರು ವ್ಯಾಪಾರದಲ್ಲಿ ಬಹಳ ವೀಕ್ ಆಗಿದ್ರು, ಅವರ ಅವಧಿಯಲ್ಲಿ ನಮ್ಮ ದೇಶದ ವ್ಯಾಪಾರ ಬಹಳ ದುರಂತವಾಗಿತ್ತು ಅಂತ ಕಾಲನ್ನ ಕೂಡ ಎಳೆದಿದ್ದಾರೆ. ಒಳ್ಳೆ ಮನುಷ್ಯ, ಬಟ್ ಅಡ್ಮಿನಿಸ್ಟ್ರೇಷನ್ ಗೊತ್ತಿಲ್ಲ ಅವರಿಗೆ ಅನ್ನೋ ಥರದಲ್ಲಿ Trump ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಡೆಮೊಕ್ರೆಟಿಕ್ ಪಕ್ಷದ ನಾಲ್ಕು ದಿನಗಳ ನ್ಯಾಷನಲ್ ಕನ್ವೆನ್ಷನ್ ಶುರುವಾಗಿದ್ದು, ಚುನಾವಣೆಯಿಂದ ಹೊರನಡೆದ ಬೈಡನ್ಗೆ ವಿದಾಯ ನೀಡಲಾಗಿದೆ. ಬೈಡನ್ಗೆ ಎದ್ದು ನಿಂತು ನಾಲ್ಕು ನಿಮಿಷಗಳ ಕಾಲ ಗೌರವಿಸಲಾಗಿದೆ. ಈ ವೇಳೆ ನೆರೆದವರಿಗೆ I love you ಅಂತ ಹೇಳಿ ಬೈಡನ್ ಬಹಳ ಭಾವುಕರಾದರು. ಹಾಗೆ ಡೊನಾಲ್ಡ್ Trump ವಿರುದ್ಧ ಹೇಳಿಕೆಗಳನ್ನು ಕೂಡ ಕೊಟ್ಟರು. ಈ ಈವೆಂಟ್ನಲ್ಲಿ ಮಾತನಾಡಿದ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ Obama Joe Biden ಸಿಕ್ಕಾಪಟ್ಟೆ ಪ್ರಶಂಸಿಸಿದ್ದಾರೆ. ಜೊತೆಗೆ ಡೊನಾಲ್ಡ್ Trump ಬಗ್ಗೆ ಟೀಕೆಗಳನ್ನು ಮಾಡಿದ್ದಾರೆ. ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ ಮುಂದೆ ತಾನು ಸೋಲ್ತೀನಿ ಅಂತ Trump ಗೆ ಹೆದರಿಕೆ ಆಗ್ತಿದೆ ಅಂತ Obama Trump ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಾರೆ. ಮತ್ತೊಂದು ಕಡೆ ಆಸ್ಟ್ರೇಲಿಯಾದಲ್ಲಿ ಮಹತ್ವದ Solar Farm ಯೋಜನೆಗೆ ಆಸ್ಟ್ರೇಲಿಯಾ ಸರ್ಕಾರ ಅಪ್ರೂವಲ್ ಕೊಟ್ಟಿದೆ. ಸುಮಾರು ಹತ್ತೊಂಬತ್ತು ಬಿಲಿಯನ್ ಡಾಲರ್ ಅಂದರೆ ಒಂದೂವರೆ ಲಕ್ಷ ಕೋಟಿ ರೂಪಾಯಿಗೂ ಜಾಸ್ತಿ ವ್ಯಾಲ್ಯೂನ ಒಂದು ಸ್ಕೀಮ್ ಇದು. ಆಸ್ಟ್ರೇಲಿಯಾ ಉತ್ತರ ಭಾಗದಲ್ಲಿ ಸುಮಾರು ಹನ್ನೆರಡೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ Solar Farm ನಿರ್ಮಾಣ ಮಾಡೋ ಉದ್ದೇಶ. ಇದರಿಂದ ಸಿಂಗಪೂರ್ ತನಕ ಕೂಡ ಸಬ್ಮರೀನ್ ಕೇಬಲ್ಗಳ ಮೂಲಕ ಇಂಧನವನ್ನ, ಎನರ್ಜಿಯನ್ನ, ಪವರನ್ನ ರವಾನೆ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದು ಜಗತ್ತಿನ ಅತಿದೊಡ್ಡ Solar Farm ಆಗುತ್ತೆ ಅಂತ ಕೂಡ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಯಾಗ ನಡೆಯೋಕೆ ಶುರುವಾಗಿದೆ. ಏನೋ ಕಡೆ ಜಾಗತಿಕವಾಗಿ ಮಂಕಿ ಪಾಕ್ಸ್ನ ಕೇಸ್ಗಳು ಮತ್ತಷ್ಟು ದೇಶಗಳಿಗೆ ಹರಡ್ತಾ ಇವೆ. ಈಗ ಥಾಯ್ಲೆಂಡ್ನಲ್ಲೂ ಪತ್ತೆಯಾಗಿದೆ. ಆಫ್ರಿಕಾದಿಂದ ಬಂದ ವ್ಯಕ್ತಿಯಿಂದ ಇದು ಕಾಣಿಸ್ಕೊಂಡಿದೆ ಅಂತ ಥಾಯ್ಲೆಂಡ್ ಹೇಳಿದೆ. ಏನು ಆಫ್ರಿಕಾದ ದೇಶಗಳಲ್ಲಿ ಮಂಕಿ ಪಾಕ್ಸ್ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಮುಂದಿನ ವಾರ ಲಸಿಕೆ ಸಿಗಬಹುದು ಅಂತ ಹೇಳ್ತಿದ್ದಾರೆ. ಮಂಕಿ ಪಾಕ್ಸ್ ಏನು, ಯಾಕೆ ಬರುತ್ತೆ, ಅದಕ್ಕೆ ಭಾರತ ಯಾವ ರೀತಿ ತಯಾರಿ ಮಾಡ್ಕೊಳ್ತಾ ಇದೆ, ಅದರ ಬಗ್ಗೆ ನಾವು ಡೀಟೇಲ್ ಆಗಿ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ ನಿನ್ನೆ ಅಷ್ಟೇ. ಅದರ ಲಿಂಕ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ನೇರವಾಗಿ ಆ ವರದಿಗೆ ಜಂಪ್ ಮಾಡ್ಬೋದು, ಇನ್ನೂ ಕೂಡ ಮಾಹಿತಿ ಪಡ್ಕೊಂಡಿಲ್ಲ ಅಂದರೆ. Thank you so much. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.